ಮಂಡ್ಯ ತಾಲೂಕಿನ ಕೆರೆಗೋಡು ಗ್ರಾಮದ ಹನುಮಧ್ವಜ ವಿಚಾರದಲ್ಲಿ ಬಿಜೆಪಿ ಮತ್ತು ಸಂಘ ಪರಿವಾರ ರಾಜಕೀಯ ಉದ್ದೇಶ ನೀಡಿ ಜನರನ್ನು ಪ್ರೇರೇಪಿಸುತ್ತಿದ್ದಾರೆ ಎಂದು ಪ್ರದೇಶ ಕುರುಬರ ಸಂಘ ಸಹ ಕಾರ್ಯದರ್ಶಿ puttegowda ಅವರು ಆರೋಪಿಸಿದರು.
ಗಣರಾಜ್ಯೋತ್ಸವದಿಂದ ರಾಷ್ಟ್ರಧ್ವಜವನ್ನು ಆರಿಸಿ ಇಳಿಸಲಾಗಿತ್ತು. ಆ ನಂತರ ಅಲ್ಲಿಯ ಸ್ಥಳೀಯರು ಏನು ಹನುಮಧ್ವಜವನ್ನು ಆರಿಸಲಿಕ್ಕೆ ಪ್ರಯತ್ನ ಮಾಡಿದರು. ಆಗ ಅಲ್ಲಿನ ಜಿಲ್ಲಾಡಳಿತ ಅದನ್ನು ತಡೆ ಹಿಡಿದಿದೆ. ಆರಿಸಬಾರ್ದು, ಅದು ನಿಯಮಕ್ಕೆ ವಿರುದ್ಧವಾಗಿದೆ ಅನ್ನೋ ಒಂದು ಅಲ್ಲಿ ಸ್ಥಳೀಯರ ತಿಳುವಳಿಕೆ ಹೇಳಿ ಅದನ್ನು ತಡೆ ಒಡ್ಡಿದೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಓಟಿನ ಓಲೈಕೆಗಾಗಿ ಗ್ರಾಮದ ಜನರನ್ನು ಎತ್ತಿಕಟ್ಟಿ ಅಶಾಂತಿ ಉಂಟು ಮಾಡುವ ಕೆಲಸ ಮಾಡುತ್ತಿದ್ದಾರೆ. ಅಲ್ಲದೆ ಕೆರೆಗೋಡಿನಿಂದ ಮೆರವಣಿಗೆ ಬರುವ ಸಂದರ್ಭದಲ್ಲಿ ಮಂಡ್ಯದ ಜಿಲ್ಲಾ ಕುರುಬ ಸಂಘದ ಸಾರ್ವಜನಿಕ ವಿದ್ಯಾರ್ಥಿ ನಿಲಯಕ್ಕೆ ಕಿಡಿಗೇಡಿಗಳು ನುಗ್ಗಿ ಕಲ್ಲು ಹೊಡೆದು ಹಾಳು ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಇದರ ವಿರುದ್ಧ ಅಲ್ಲಿನ bjp ಕೃಪಾಪೋಷಿತ ಸಂಘಟನೆಗಳು ಇದನ್ನು ವಿರೋಧಿಸಿ ಅದನ್ನು ಗಲಾಟೆ ಎಬ್ಬಿಸಿ ಅಶಾಂತಿ ನಿರ್ಮಾಣ ಮಾಡಿ ಸಾರ್ವಜನಿಕ ಆಸ್ತಿಪಾಸ್ತಿಗಳಿಗೆ ಹಾನಿಯನ್ನುಂಟು ಮಾಡುವಂಥ ಕೆಲಸವನ್ನು ಮಾಡಿದರು. ಈ ಹಿನ್ನೆಲೆಯಲ್ಲಿ ನಿನ್ನೆ ದಿನ ಏನು ಕೆರಗೋಡಿನಿಂದ ಜಿಲ್ಲಾಧಿಕಾರಿಗಳಿಗೆ ಏನು ಮೆರವಣಿಗೆ ನಡೀತಿತ್ತು, ಆ ಸಂದರ್ಭದಲ್ಲಿ ಮಾರ್ಗ ಮಧ್ಯೆ ಇರತಕ್ಕಂಥ ಕುರುಬರ ಸಂಘದ ವಿದ್ಯಾರ್ಥಿ ನಿಲಯ ಹಾಸ್ಟೆಲ್ ಏನಿತ್ತೋ ಆ ಹಾಸ್ಟೆಲ್ ಮೇಲೆ ಅಲ್ಲಿರ್ತಕ್ಕಂಥ bjp, Shriram ಸೇನೆ, ಬಜರಂಗದಳ ಈ ಸಂಘಟನೆಯವರು ವಿದ್ಯಾರ್ಥಿ ನಿಲಯಕ್ಕೆ ಕಲ್ಲನ್ನು ಎಸೆದು ಇಡೀ ಕಟ್ಟಡವನ್ನು ಧ್ವಂಸ ಮಾಡಿದ್ದಾರೆ. ಮತ್ತು ಅಲ್ಲಿದ್ದಂಥ ಕನಕದಾಸರ ಫೋಟೋ ಇತ್ತು, ಸಂಗೊಳ್ಳಿ ರಾಯಣ್ಣನವರ ಫೋಟೋ ಇತ್ತು, ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರ ಭಾವಚಿತ್ರಗಳಿದ್ದು, ಅವನ್ನೆಲ್ಲವನ್ನೂ ಕೂಡ ಹರಿದು ಹಾಕಿ ವಿರೂಪಗೊಳಿಸಿ ದಾಂಧಲೆಯನ್ನು ಮಾಡಿದ್ದಾರೆ. ಹಾಗೆ ಹಾಸ್ಟೆಲ್ ಒಳಗೆ ನುಗ್ಗಿ ಕೂಡ ಅಲ್ಲಿದ್ದಂಥ ಮೇಜು ಕುರ್ಚಿ ಎಲ್ಲವನ್ನೂ ಕೂಡ ಹಾನಿ ಮಾಡಿದ್ದಾರೆ. ನಾನು bjp ಮತ್ತು ಆ ಸಂಘಟನೆಕಾರರಿಗೆ ನಾನು ಕೇಳಲಿಕ್ಕೆ ಬಯಸ್ತೇವೆ, ಅಲ್ಲಿದ್ದಂಥ ಕುರುಬರ ಸಂಘದ ಹಾಸ್ಟೆಲ್ ವಿದ್ಯಾರ್ಥಿಗಳಾಗಲಿ, ಕುರುಬರ ಸಂಘದ ಹಾಸ್ಟೆಲ್ ಆಗಲಿ, ಅವರು ಹಿಂದೂಗಳಲ್ವೇ? ನಿಮ್ಮ ಹೋರಾಟ ಯಾರ ವಿರುದ್ಧ ಅನ್ನೋದನ್ನು ಮೊದಲು ಸ್ಪಷ್ಟ ಮಾಡಬೇಕು. ಇಷ್ಟೆಲ್ಲ ಅವಾಂತರಗಳು ಆಗ್ತಿದ್ರು ಕೂಡ ಅಲ್ಲಿ ಈ ಕ್ಷೇತ್ರದ ಮಾಜಿ ಶಾಸಕರಾದಂಥ ಸಿ ಟಿ ರವಿಯವರು ಕೂಡ ಇದ್ದರು. ಅವರ ಸಮ್ಮುಖದಲ್ಲಿ ಇಷ್ಟು ದಾಂಧಲೆಗಳು ನಡೆದಿದೆ. ನಾನು ಅವ್ರನ್ನ ಪ್ರಶ್ನೆ ಮಾಡ್ತೇನೆ, ಯಾಕೆ ಕುರುಬ ಸಮುದಾಯ ಆಗಿರ್ಬೋದು ಅಥವಾ ಹಿಂದುಳಿದ ಸಮುದಾಯಗಳಾಗಿರ್ಬೋದು, ಇನ್ನಿತರ ಸಮುದಾಯಗಳಾಗಿರ್ಬೋದು, ಇವು ಯಾವೂ ಕೂಡ ಹಿಂದೂಗಳಲ್ಲವೇ?
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಕುರುಬ ಸಂಘ ನಿರ್ದೇಶಕರಾದ ಕರಿಬಡ್ಡೆ ಶ್ರೀನಿವಾಸ್, ಲೋಕೇಶ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎನ್ ಡಿ ಚಂದ್ರಪ್ಪ, ಮೂರ್ತಿ, ರಮೇಶ್ ಇದ್ದರು.